ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಬಿಹಾರದ ಎಸ್‌ಐಆರ್ ಪ್ರಜಾಪ್ರಭುತ್ವ ನಾಶದ ಒಂದು ವ್ಯವಸ್ಥಿತ ಯತ್ನಾನ. ಇದು ನಿಜವಾಗಿನೂ ಮತದಾರರ ಪಟ್ಟಿ ಶುದ್ಧೀಕರಣನ ಅಥವಾ ಬಡವರು, ವಲಸಿಗರು ಮತ್ತೆ ಅಂಚಿನಲ್ಲಿರೋರನ್ನ ತೆಗೆದು ಹಾಕುವಂತ ಒಂದು ಮಹಾಕುತಂತ್ರನ? ತನ್ನದೇ ಅಧಿಕೃತ ದಾಖಲೆಗಳಲ್ಲಿ ಸುಮಾರು ಮೂರು ಲಕ್ಷ ಮತದಾರರ ಸುಳ್ಳು ವಿಳಾಸ ಹೊಂದಿರುವಾಗ ತನ್ನ ಅತ್ಯಂತ ದುರ್ಬಲ ನಾಗರಿಕರಿಂದ ಪೌರತ್ವದ ಪುರಾವೆಯನ್ನ ಚುನಾವಣಾ ಆಯೋಗ ಹೇಗೆ ಕೇಳುತ್ತೆ? ಡಿಜಿಟಲ್ ಆಡಳಿತದ ಯುಗದಲ್ಲಿ ಭಾರತದ ಚುನಾವಣಾ ಯಂತ್ರ ಡಿಜಿಟಲ್ ವಿಧಾನವನ್ನ ಯಾಕೆ ಉದ್ದೇಶಪೂರ್ವಕವಾಗಿ ತಪ್ಪಿಸ್ತಾ ಇದೆ? ಸತ್ತವರು ಅಂತ ಘೋಷಿಸಲಾಗಿದ್ದಂತ ಹದಿನೇಳು ನಾಗರಿಕರು ಸುಪ್ರೀಂ ಕೋರ್ಟ್ಗೆ ಜೀವಂತವಾಗಿ ಕಾಲಿಟ್ಟಾಗ ಅದು ಯಾರ ದೋಷವನ್ನ ಬಯಲು ಮಾಡುತ್ತೆ? ಒಂದ್ ಕಡೆಗೆ ನಕಲಿ ಮತದಾರರನ್ನ ಸೇರಿಸ್ತಾ ನಿಜವಾದ ಲಕ್ಷಾಂತರ ಮಹಿಳೆಯರು ಮತ್ತೆ ವಲಸಿಗರನ್ನ ಆ ಒಂದು ಪಟ್ಟಿಯಿಂದ ಅಳಿಸ್ ಹಾಕಿದ್ರೆ ಅದರ ಲಾಭ ಪಡೆಯೋರು ಯಾರು? ಬಿಹಾರದ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಕುರಿತು ಹೊರ ಬರ್ತಾ ಇರುವಂತಹ ಒಂದೊಂದು ವಾಸ್ತವಗಳು ಬೆಚ್ಚಿ ಬೀಳಿಸೋ ಹಾಗೆ ಕಾಣಿಸ್ತಾ ಇರುವಾಗ ಕೇಳಲೇಬೇಕಾದಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.